ಶ್ರೀ ರೇಣುಕಾಚಾರ್ಯಃ ಶಿವಾಚಾರ್ಯ ಶಿಖಾಮಣಿಃ ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯಾಮಾಸ ಭೂತಲೆ. ಹಣ್ಣಿನಲ್ಲಿ, ಬೆಣ್ಣೆಯಲ್ಲಿ, ಕೆನೆ ಮೊಸರು ಹಾಲಿನಲ್ಲಿ, ಕಂದದಲ್ಲಿ, ಜೇನಿನಲ್ಲಿ, ರಸಗಬ್ಬು ಬಾಳೆಯಲ್ಲಿ, ಎಳನೀರು, ಹೊಳೆನೀರು, ಹಾಲ್ದೆರೆಯ ಕಾಲಿನಲ್ಲಿ ಸೃಷ್ಟಿಯು ಸಾಗುತ್ತಿದೆ, ಸೃಷ್ಟಿಯು ಸಾಗುತ್ತಿದೆ. ಸವಿಯಾಗು, ಸವಿಯಾಗು, ಸವಿಯಾಗು ಎಂದು ಇತಿಹಾಸ ಪ್ರಸಿದ್ಧವಾದ ಬಸವ ಕಲ್ಯಾಣ ನಗರದಲ್ಲಿ ಸಂಯೋಜಿಸಿದಂಥ ಶರನ್ನವರಾತ್ರಿ ದಸರಾ ಧರ್ಮ ಸಮ್ಮೇಳನ ಗೌರವ ಅಧ್ಯಕ್ಷರಾದಂಥ ಹಾರಕೂಡ ಸಂಸ್ಥಾನ ಹಿರೇಮಠದ ರಂಭಾಪುರಿ ಜಗದ್ಗುರುಗಳ ಶರನ್ನವರಾತ್ರಿ ದಸರಾ ಧರ್ಮ ಸಮ್ಮೇಳನ ಸರ್ವಾಂಗ ಸುಂದರವಾಗಿ ಮುನ್ನಡೆದುಕೊಂಡು ಬರ್ತಾ ಇದೆ. ರಂಭಾಪುರಿ ಜಗದ್ಗುರುಗಳ ದಸರಾ ಧರ್ಮ ಸಮ್ಮೇಳನದಲ್ಲಿ ಕೇವಲ ಧಾರ್ಮಿಕ ಪ್ರವಚನಗಳಷ್ಟೇ ಮೀಸಲಾಗಿರದೆ, ಸಮಾಜದ ಅನೇಕ ಸಮಸ್ಯೆಗಳ ಪರಿಹಾರಕ್ಕೆ ಏನು ಅವಶ್ಯಕವಾಗಿರುವಂಥ ಅನೇಕ ಚಿಂತನೆಗಳನ್ನು ಈ ಬೃಹತ್ ವೇದಿಕೆಯ ಮೂಲಕ ಬಂದಂಥ ಜನರಿಗೆ ಮನವರಿಕೆ ಮಾಡಿಕೊಡುವಂಥ ಕೆಲಸ ನಡೀತಾ ಇದೆ. ಇವತ್ತು ಕೃಷಿ ತಜ್ಞರಾದಂಥ ಶ್ರೀ ಚಂದ್ರಶೇಖರ್ ನಾರಣಾಪುರ ಅವರು ಬಹುಶಃ ಈ ದೇಶದಲ್ಲಿ ರೈತ ಶ್ರಮವಹಿಸಿ ದುಡಿಯದೇ ಇದ್ದರೆ ಈ ನಾಡಿಗೆ ಅನ್ನವನ್ನು ಒದಗಿಸಿಕೊಡುವಂಥದ್ದು ಬಹಳ ಕಷ್ಟ. ಇವತ್ತು ಉನ್ನತವಾದಂಥ ಸ್ಥಾನಮಾನಗಳನ್ನು ಹೊಂದಿ ನಾವು ಬೇಕಾದಷ್ಟು ಹಣ ಸಂಪಾದಿಸಬಹುದು, ಗೌರವ ಘನತೆಗಳನ್ನು ಪಡ್ಕೋಬಹುದು. ಆದರೆ ಆ ಸಂಪತ್ತಿನಿಂದ ಮನುಷ್ಯನಿಗೆ ತೃಪ್ತಿ, ಸಮಾಧಾನ ಸಿಗೋದಿಲ್ಲ. ಹಸಿದಂಥ ಮನುಷ್ಯನಿಗೆ ಒಂದು ತುತ್ತು ಅನ್ನ ಸಮಯಕ್ಕೆ ಸಿಕ್ತೆ ಅಂದರೆ ಅದರಂಥ ಸಂಪತ್ತು ಇನ್ನೊಂದು ಯಾವುದೂ ಕೂಡ ಇಲ್ಲ. ಇವತ್ತು ದೇವರು ಮನುಷ್ಯನಿಗೆ ಹಸಿವು ಮತ್ತು ನೀರಡಿಕೆಯನ್ನ ಏನಾದರೂ ಕೊಡಲಾರದೆ ಇದ್ದರೆ ಸಮಾಜದಲ್ಲಿ ಯಾವುದೇ ರೀತಿಯಾದಂತಹ ಸಂಘರ್ಷಗಳು ನಡೀತಾ ಇದ್ದಿಲ್ಲ. ಬಹುಶಃ ಈಗ ತಾನೇ ಬಸವ ಕಲ್ಯಾಣ ಕ್ಷೇತ್ರದ ಒಕ್ಕಲಿಗ ಒಕ್ಕಿದರೆ ಲೋಕವೆಲ್ಲ ಉಕ್ಕುವುದು, ಒಕ್ಕಲಿಗ ಒಕ್ಕದಿದ್ದರೆ ಲೋಕವೆಲ್ಲ ಬಿಕ್ಕುವುದು ಅನ್ನುವಂಥ ಎಚ್ಚರಿಕೆಯ ಮಾತನ್ನ ಅವನು ಕೊಟ್ಟಿದ್ದಾನೆ. ನಮ್ಮ ಪೂರ್ವದ ರೈತ ಸಮುದಾಯ ಇವತ್ತಿನಷ್ಟು ಸ್ಥಿತಿವಂತರು ಅವರು ಇರಲಿಲ್ಲ. ಆದರೆ ಭೂಮಿ ತಾಯಿಗೆ ಬೆವರು ಸುರಿಸಿ ದುಡಿತಾ ಇದೆ. ಭೂಮಿ ತಾಯಿ ಕೊಟ್ಟದ್ದನ್ನ ಅತ್ಯಂತ ಸಂತೃಪ್ತಿಯಿಂದ ತಾವು ಊಟ ಮಾಡ್ತಾ ಇದ್ರು, ಬಂದಂತ ನೆರೆಹೊರೆಯವರಿಗೆ ಹಂಚಿ ಉಣ್ತಾ ಇದ್ರು. ಆದರೆ ಇವತ್ತು ಹಿಂದಿನ ಕಾಲದ ರೈತರಿಗೂ ಇಂದಿನ ಕಾಲದ ರೈತರಿಗೂ ಭೂಮಿಯ ಆಕಾಶದಷ್ಟು ಅಂತರ ಇದೆ. ಇವತ್ತು ಆಧುನಿಕವಾದಂಥ ಕೃಷಿಯಿಂದ ನಾವು ಹೆಚ್ಚು ಉತ್ಪಾದನೆಯನ್ನ ನಮ್ಮ ಭೂಮಿಯಲ್ಲಿ ನಾವು ಮಾಡ್ತೇವೆ. ಆದರೆ ಎಷ್ಟೇ ಉತ್ಪಾದನೆ ಮಾಡಿದರೂ ಕೂಡ ಹಿಂದಿನ ನಮ್ಮ ಹಿರಿಯರು ಏನು ಸಾವಯವ ಕೃಷಿಯನ್ನು ಅನುಸರಿಸಿ ತಮ್ಮ ಮನೆಯಲ್ಲಿರುವಂಥ ದನ ಕರುಗಳ ಕೊಟ್ಟಿಗೆ ಗೊಬ್ಬರವನ್ನು ಭೂಮಿ ತಾಯಿಯ ಮಡಿಲಿಗೆ ಹಾಕಿ ಫಲವತ್ತತೆಯನ್ನು ಆ ಭೂಮಿಗೆ ತಂದು ಯಾವ ಬೀಜ ಹಾಕಿದ್ರೂ ಬಹಳಷ್ಟು ಹುಲಸಾಗಿ ಬೆಳೀತಾ ಇತ್ತು. ಅಂಥ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡೋದರಿಂದ ಹಿಂದಿನ ಕಾಲದ ಜನ ತೋಳದಂತೆ ಗಟ್ಟಿ ಮುಟ್ಟಾಗಿದ್ದರು. ಆದರೆ ಇವತ್ತು ಅಂತ ರೈತ ಇವತ್ತು ಬಹಳಷ್ಟು ಪರಿವರ್ತನೆ ಆಗಿದ್ದಾರೆ. ಬಹುಶಃ ನೇಗಿಲ ಯೋಗಿಯ ಸೇವೆ ಈ ನಾಡು ಯಾವತ್ತೂ ಮರೆಯುವಂತಿಲ್ಲ. ನೇಗಿಲ ಕುಳದಲ್ಲೇ ಧರ್ಮ ಅಡಗಿದೆ ಅನ್ನುವಂಥ ಮಾತನ್ನ ಡಾಕ್ಟರ್ ಕುವೆಂಪು ಅವರು ತಮ್ಮ ರೈತ ಗೀತೆಯಲ್ಲಿ ಹಾಡಿ ಹೊಗಳಿದ್ದನ್ನ ನಾವೆಲ್ಲ ನೋಡ್ತಾ ಇದ್ದೇವೆ. ಚಂದ್ರಶೇಖರ್ ನಾರಾಯಣಪುರ ಅವರು ತಮ್ಮ ವಿಚಾರಧಾರೆ ಬಹಳ ಚಿಕ್ಕ ಚಿಕ್ಕ ಮಕ್ಕಳಿಗೆ ಇವತ್ತು ಶುಗರ್, BP ಒಂದಲ್ಲ ಎರಡಲ್ಲ ಅನೇಕ ಕಾಯಿಲೆಗಳು ಕೂಡ ಬರ್ತಾ ಇದ್ದಾವೆ. ಕಾರಣ ಏನು ಅಂದರೆ ನಾವು ಸೇವಿಸುವಂಥ ಆಹಾರ ಪದಾರ್ಥದಲ್ಲಿ ವಿಷ ಮಿಶ್ರಿತವಾಗಿದೆ. ಆ ವಿಷದ ಪದಾರ್ಥಗಳನ್ನು ತಿನ್ನುವುದರಿಂದ ಮನುಷ್ಯ ತನ್ನ ಚೈತನ್ಯ ಶಕ್ತಿಯನ್ನು ಕಳ್ಕೊತಾ ಇದ್ದಾನೆ. ಎಷ್ಟು ಲವಲವಿಕೆ, ಉತ್ಸಾಹ ಇರಬೇಕು, ಅದು ಇಲ್ಲದೇ ಇರುವಂತಹ ದಿನಗಳನ್ನು ನಾವು ನೀವೆಲ್ಲ ನೋಡ್ತಾ ಇದ್ದೇವೆ. ಇತ್ತೀಚಿನ ದಿನಗಳಲ್ಲಿ ಕೃಷಿ ಕ್ಷೇತ್ರದಲ್ಲಿ ಬಹಳಷ್ಟು ಅನುಭವವನ್ನು ಹೊಂದಿದಂಥ ರೈತ ಸಮುದಾಯ ಇಲ್ಲಿವರೆಗೆ ರಾಸಾಯನಿಕ ಗೊಬ್ಬರಗಳನ್ನು ಹಾಕಿ, ಕ್ರಿಮಿನಾಶಕಗಳನ್ನು ಸಿಂಪಡಿಸಿ ಈ ಭೂಮಿ ತಾಯಿಯ ಫಲವತ್ತತೆಯನ್ನು ನಾವು ಕಮ್ಮಿ ಮಾಡಿದ್ದೇವೆ. ಇನ್ನು ಬೇಕು ನಾವು ಮುಂದುವರೆದ್ರೆ ಇನ್ನಷ್ಟು ನಾವು ಅಧೋಗತಿಗೆ ಹೋಗುವಂಥ ಪರಿಸ್ಥಿತಿ ಬಂದೈತಲ್ಲ ಅನ್ನುವಂಥ ಎಚ್ಚರಿಕೆಯಿಂದ ಇವತ್ತು ಹಲವಾರು ಭಾಗಗಳಲ್ಲಿ ಏನು ಸಾವಯವ ಕೃಷಿಗೆ ವಿಶೇಷವಾದಂತಹ ಪ್ರಾಧಾನ್ಯತೆಯನ್ನು ಕೊಡುವುದನ್ನು ಅಲ್ಲಲ್ಲಿ ನಾವು ಕಾಣ್ತೇವೆ. ಅಲ್ಲಲ್ಲಿ ರೈತರು ಸಿರಿಧಾನ್ಯಗಳನ್ನು ಬೆಳೆದು ಇವತ್ತು ರೋಗ ನಿರೋಧಕ ಬೆಳೆಗಳನ್ನು ಬೆಳೆದು ಜನರಿಗೆ ಆರೋಗ್ಯವನ್ನು ಕಾಪಾಡಿಕೊಂಡು ಬರುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹೆಚ್ಚು ಹೆಚ್ಚು ಸಾವಯವ ಕೃಷಿಯನ್ನು ರೈತರು ಅನುಸರಿಸಿ ನಡೆದರೆ ಭೂಮಿ ಹೆಚ್ಚಿನ ಫಲವತ್ತತೆ ಆಗ್ತಾ ಇದೆ ಮತ್ತು ಬಂದಂಥ ಮಳೆಯ ನೀರು ಆ ಭೂಮಿಯಲ್ಲೇ ಇಂಗುವಂತ ಅಲ್ಲಲ್ಲಿ ಕೃಷಿ ಹೊಂಡಗಳನ್ನು ನಿರ್ಮಾಣ ಮಾಡಿ ಅಂತರ್ಜಲವನ್ನು ಕೂಡ ಹೆಚ್ಚಿಸುವಂತಹ ಪ್ರಾಮಾಣಿಕ ಪ್ರಯತ್ನವನ್ನು ಇವತ್ತಿನ ದಿನಗಳಲ್ಲಿ ಎಲ್ಲರೂ ಕೂಡ ಮಾಡಿಕೊಂಡು ಬರಬೇಕಾಗಿದೆ.
ಈ ದೇಶ ಮೂರು ಅಮೂಲ್ಯವಾದಂಥ ವಿಚಾರಗಳನ್ನು ಮರೀಬಾರದು. ಅವು ಯಾವುದಂದ್ರೆ, ಒಂದು ಹಸಿ, ಮತ್ತೊಂದು ಮಸಿ, ಇನ್ನೊಂದು ಕೃಷಿ. ಈ ಮೂರೂ ಕೂಡ ಮನುಷ್ಯನಿಗೆ ಬಹಳ ಮುಖ್ಯ. ಹಸಿ ಅಂದರೆ ನಮ್ಮ ದೇಶವನ್ನು ಕಾಯುವಂಥ ವೀರ ಯೋಧರು, ಸೈನಿಕರು. ನಾವು ದೇಶ ಮಧ್ಯದಲ್ಲಿ ಇದ್ದೇವೆ, ನಮಗೇನೂ ಗೊತ್ತಿಲ್ಲ. ಭಾರತದ ಗಡಿಯಲ್ಲಿ ದೇಶವನ್ನು ಕಾಯುವಂಥ ಯೋಧರ ಪರಿಸ್ಥಿತಿ ಎಷ್ಟು ಕಷ್ಟ ಇದೆ ನೆನಪಿಸಿಕೊಂಡ್ರೆ ಈ ಭೂಮಿ ಕಂಪಿಸುವಂತ ಒಂದು ಭಾವನೆ ನಿಮ್ಮೆಲ್ಲರಿಗೆ ಬರ್ತಾ ಇದೆ. ಬಹುಶಃ ಇವತ್ತು ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ದೇಶ ಸಂರಕ್ಷಣೆಯನ್ನು ಮಾಡ್ತಾರೆ. ಅದಕ್ಕಂತ ಯೋಧರಿಗೆ ನಮ್ಮ ಕೃತಜ್ಞತೆಯನ್ನು, ಅವರಿಗೆ ಸ್ಫೂರ್ತಿಯನ್ನು, ಇನ್ನಷ್ಟು ಉತ್ಸಾಹವನ್ನು ತುಂಬುವಂತಹ ಕೆಲಸ ನಾವು ಮಾಡಬೇಕಾಗಿದೆ. ಅತ್ಯಂತ ಪ್ರಾಮಾಣಿಕ ಪ್ರಧಾನಿಯಾಗಿ ದಿವಂಗತರಾದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಒಂದು ಜಯಘೋಷವನ್ನು ಮಾಡಿದರು, ಜೈ ಜವಾನ್ ಜೈ ಕಿಸಾನ್ ಅಂತ. ರೈತ ಯಾವಾಗಲೂ ಕೈ ಎತ್ತಿ ಕೊಡುವಂಥವನು, ಯಾವಾಗಲೂ ಕೈ ಚಾಚಿ ಯಾರನ್ನ ಬೇಡುವಂಥವನಲ್ಲ. ಯಾಕೆ ನಾವು ಹೇಳ್ತೀವಿ ಅಂದ್ರೆ, ರೈತ ಈ ದೇಶದ ಬೆನ್ನೆಲುಬು. ರೈತ ಇಲ್ಲದೇ ಇದ್ರೆ ನಮಗೆ ಉಸಿರೇ ಇಲ್ಲ, ಅನ್ನವೇ ಇಲ್ಲ. ಇವತ್ತು ರಂಭಾಪುರಿ ಪೀಠದ ಜಗದ್ಗುರು ರೇಣುಕಾಚಾರ್ಯರು ಪ್ರಾಚೀನ ಕಾಲದಲ್ಲಿ ಈ ಹಸಿರು ಧ್ವಜವನ್ನು ಎತ್ತಿ ಹಿಡಿದು ಕೃಷಿ ಕ್ರಾಂತಿಯನ್ನು ಮಾಡಿದ್ದು ಇತಿಹಾಸದ ಪುಟಗಳಿಂದ ನಾವೆಲ್ಲರೂ ಕೂಡ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಈ ದೇಶದಲ್ಲಿ, ಈ ನಾಡಿನಲ್ಲಿ ಮೊಟ್ಟ ಮೊದಲಿಗೆ ಕೃಷಿಯನ್ನು ಯಾವ ರೀತಿಯಾಗಿ ಭೂಮಿಯನ್ನು ಉತ್ತಿ ಬಿತ್ತಿ ಬೆಳೆದು ಸಮೃದ್ಧಿಗೊಳಿಸಬೇಕೆನ್ನುವಂಥ ಒಂದು ದಿಕ್ಸೂಚಿಯನ್ನು ಕೊಟ್ಟಂಥವರು ಯಾರಾದರೂ ಇದ್ದರೆ ಜಗದ್ಗುರು ರೇಣುಕಾಚಾರ್ಯರು. ಪೃಥ್ವಿ ತತ್ವದ ಅಧಿನಾಯಕರಾಗಿ ಈ ನಾಡಿನ ರೈತ ಸಮುದಾಯಕ್ಕೆ ತಮ್ಮ ಶುಭ ಹಾರೈಕೆಯನ್ನು ಹಾರೈಸಿ ಅವರ ಉಜ್ವಲ ಭವಿಷ್ಯವನ್ನು ಅವರು ಸಾಕಾರಗೊಳಿಸಿದಂಥ ವಿಚಾರಗಳನ್ನು ನಾವು ಮರೆಯುವಂತಿಲ್ಲ. ಇವತ್ತು ರಂಭಾಪುರಿಯ ಪೀಠ ರೈತರ ಪ್ರತಿನಿಧಿಯಾಗಿ ರೈತರಿಗೆ ಸಂಕಷ್ಟ ಬಂದಾಗ ಆ ಪರಿಹಾರಕ್ಕೆ ಯಾವಾಗಲೂ ಯಾವುದೇ ಸರ್ಕಾರ ಇರಲಿ ಗಟ್ಟಿ ಧ್ವನಿಯನ್ನು ಎತ್ತಿ ಅಧಿಕಾರಸ್ಥರ ಗಮನಕ್ಕೆ ತರುವಂತಹ ಕೆಲಸವನ್ನು ನಾವೆಲ್ಲ ಮಾಡ್ತಾ ಇದ್ದೇವೆ. ಪ್ರಾಚೀನವಾದಂತಹ ಸಾಹಿತ್ಯ ಏನಿದೆ ನಮ್ಮೆಲ್ಲರ ಬಾಳಿನ ವಿಕಾಸಕ್ಕೆ ಅದು ಭದ್ರವಾದಂತಹ ಅಡಿಪಾಯ. ಪ್ರಸ್ತುತ ರಂಭಾಪುರಿ ಜಗದ್ಗುರುಗಳು ಸಾಹಿತ್ಯ ಸಂಸ್ಕೃತಿ ಸಂವರ್ಧಿಸಲಿ, ಶಾಂತಿ ಸಮೃದ್ಧಿ ಸರ್ವರಿಗೂ ಆಗಲಿ ಅನ್ನುವಂಥ ಒಂದು ಧ್ಯೇಯ ವಾಕ್ಯವನ್ನು ಹೇಳಿದೆ. ನಮ್ಮ ನಾಡಿನ ಸಾಹಿತ್ಯ ಮತ್ತು ಸಂಸ್ಕೃತಿ ಇವುಗಳನ್ನು ಬೆಳೆಸಿಕೊಂಡು ಬರಬೇಕು. ಅವುಗಳನ್ನು ನಾವು ಏನಾದರೂ ಮರೆತರೆ ನಮ್ಮ ಜೀವನಕ್ಕೆ ಬಹುಶಃ ಯಾವುದೇ ರೀತಿಯಿಂದ ಶ್ರೇಯಸ್ಸು ಸಿಗಲಿಕ್ಕೆ ಸಾಧ್ಯವಾಗುವುದಿಲ್ಲ. ಇವತ್ತು ಉತ್ತಮವಾದಂಥ ಜನರಿಗೆ ಒಳ್ಳೆಯದನ್ನು ಉಂಟು ಮಾಡುವಂಥ ಸಾಹಿತ್ಯವನ್ನು ನಾವೆಲ್ಲ ಓದಬೇಕು. ಕೃಷಿ ಯಾರಿಗೆ ಬೇಡ? ಎಲ್ಲಿ ಕೃಷಿ ಚೆನ್ನಾಗಿ ಮಾಡ್ತಾರೋ ಅಲ್ಲಿ ಸುಭಿಕ್ಷ ಯಾವಾಗಲೂ ಕೂಡ ನೆಲೆಗೊಳ್ಳುತ್ತಾ ಇದೆ. ಅಲ್ಲಿ ದುರ್ಭಿಕ್ಷ ಅನ್ನುವಂಥದ್ದು ಇರುವುದೇ ಇಲ್ಲ. ಈ ನಾಡಿನ ಅಭ್ಯುದಯಕ್ಕಾಗಿ ರೈತರ ಕೊಡುಗೆ ಬಹಳಷ್ಟು ದೊಡ್ಡದಿದೆ. ಬಹುಶಃ ರೈತರು ಎಷ್ಟೇ ಸಂಕಷ್ಟಕ್ಕೆ ಒಳಗಾಗಲಿ, ಏನೇ ಸಾಲ ಮಾಡಿರಲಿ, ಆದರೆ ನಿಮಗಿರುವಂಥ ಭೂಮಿ ಏನಿದೆಯಲ್ಲ, ಆ ಭೂಮಿಯನ್ನು ಮಾರಾಟ ಮಾಡಬೇಡಿ. ಬಹುಶಃ ಒಂದು ಸಲ ಭೂಮಿ ಮಾರಾಟ ಮಾಡಿದರೆ ಮತ್ತೆಂದು ನೀವು ಭೂಮಿಯನ್ನು ಕೊಳ್ಳಲಿಕ್ಕೆ ಆಗುವುದಿಲ್ಲ. ಮುಂದೊಂದು ದಿನ ಭೂಮಿಗೆ ಇರುವಂತಹ ಬೆಲೆ ಬೇರೆ ಯಾವುದಕ್ಕೂ ಕೂಡ ಬರೋದಿಲ್ಲ. ಅದಕ್ಕೆ ಎಷ್ಟು ನಿಮ್ಮ ಭೂಮಿ ಇದೆ, ಆ ಭೂಮಿಯನ್ನು ಉಳಿಸಿಕೊಳ್ಳ್ರಿ. ಇದ್ದಂಥ ಭೂಮಿಯಲ್ಲಿ ನಿಮ್ಮ ಬೆವರು ಹನಿ ಸುರಿಸಿ ಆ ಭೂಮಿ ತಾಯಿಗೆ ಸೇವಾ ಮಾಡಿದರೆ ಆ ಭೂಮಿ ತಾಯಿ ನಿಮ್ಮನ್ನ ಕೈ ಬಿಡೋದಿಲ್ಲ ಅನ್ನೋದಕ್ಕೆ ಇವತ್ತು ಕೃಷಿ ತಜ್ಞರಾದಂಥ ಚಂದ್ರಶೇಖರ್ ನಾರಾಯಣಪುರ ಅವರ ಜೀವನವೇ ನಿದರ್ಶನ.